Welcome to SiddhashreeGK channel. ಈ ಒಂದು ದಿನ ನಾವು ಭಾಷೆಯ ಸ್ವರೂಪದ ಕನ್ನಡ ಭಾಷೆ ಬೋಧನೆಯಲ್ಲಿನ ಅತಿ ಮುಖ್ಯವಾದ ವಿಷಯದ ಕುರಿತು ಚರ್ಚಿಸೋಣ. ಹಿಂದಿನ ತರಗತಿಯಲ್ಲೂ ಸಹ ಹಲವಾರು ಕನ್ನಡ ಭಾಷಾ ಬೋಧನಾದ ಮೇಲೆ ತರಗತಿಗಳನ್ನು ತೆಗೆದುಕೊಂಡಿದ್ದೇವೆ. ಸೊ ಯಾರು ಆ ತರಗತಿಗಳನ್ನು ನೋಡಿಲ್ಲ, ಹೋಗಿ ಒಂದು ಸಾರಿ ನೋಡಿ. ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಈ ಒಂದು ದಿನ ನಾವು ಕನ್ನಡ ಭಾಷೆ ಬೋಧನೆಯಲ್ಲಿ ಬರುವ ಭಾಷೆ ಸ್ವರೂಪದ ಕುರಿತು ತಿಳಿದುಕೊಳ್ಳೋಣ. ಸೊ ಇದರ ಭಾಷಾ ಸ್ವರೂಪದ ಮೇಲೂ ಸಹ TETಯಲ್ಲಿ ಹಲವಾರು ಬಾರಿ ಪ್ರಶ್ನೆಗಳು ಕೇಳಿದ್ದಾರೆ. ಮೊದಲನೇದಾಗಿ ಮೊದಲನೇ ಸ್ವರೂಪ ಏನಂತಂದರೆ ಭಾಷೆಯ ಧ್ವನಿ ಸಂಕೇತಗಳ ಯಾದೃಚ್ಛಿಕವಾಗಿದೆ ಅಂತ ಹೇಳ್ಬೋದು. ಯಾವುದೇ ಒಂದು ಭಾಷೆಯನ್ನು ನಾವು ಮಾತಾಡುವಾಗ ಇದು ಧ್ವನಿ ಸಂಕೇತಗಳ ಒಂದು ಯಾದೃಚ್ಛಿಕವಾಗಿದೆ ಅಂತಲೇ ನಾವು ಹೇಳಬಹುದು. ಭಾಷೆಯು ಒಂದು ಕೌಶಲ್ಯ. ಈ ಒಂದು ಭಾಷೆ ನಮಗೆ ಗೊತ್ತಿದ್ದಿಲ್ಲ ಅಂದರೆ ನಾವು ಯಾವ ವ್ಯಕ್ತಿಯ ಜೊತೆಗೆ ಸಂಪರ್ಕ ಸಾಧನವನ್ನು ಹೊಂದಿರ್ತಿದ್ದಿಲ್ಲ. ಸೊ ನೆಕ್ಸ್ಟ್ ಬರುವುದು ಭಾಷೆ ಧ್ವನಿ ಸಂಕೇತಗಳ ಅರ್ಥಬದ್ಧವಾದ ವ್ಯವಸ್ಥೆಯಾಗಿದೆ ಅಂತ ಕೂಡ ನಾವು ಹೇಳಬಹುದು. ಭಾಷೆಯಲ್ಲಿನ ಹಲವಾರು ಧ್ವನಿ ಸಂಕೇತಗಳು ಈ ಮಾತನಾಡುವ ಒಂದು ಮೂಲಕ ಇದು ಒಂದು ಅರ್ಥಬದ್ಧ ವ್ಯವಸ್ಥೆ ಅಂತಲೇ ಹೇಳಬಹುದು. ಮತ್ತು ಭಾಷೆಯು ಮಾನವ ನಿರ್ಮಿತವಾದದ್ದು ಅಂತ ಹೇಳ್ಬೋದು. ಸೊ ನಮಗೆ ಭಾಷೆಯು ಮಾನವ ನಿರ್ಮಿತ, ಇದು ಒಂದು ದೈವದತ್ತವಾದದ್ದಲ್ಲ. ಇದರ ಮೇಲೆ ಸಹ ಕ್ವಶನ್ ಕೇಳಲಾಗಿದೆ. ಭಾಷೆಯು ಮಾನವ ನಿರ್ಮಿತವಾದದ್ದು, ಇದು ದೈವ ನಿರ್ಮಿತ ಅಲ್ಲ ಅಂತಲೇ ಹೇಳ್ಬೋದು. ಮತ್ತು ಭಾಷೆಯು ಅನುಕರಣೆಯಿಂದ ಮೂಡಿ ಬಂದಿರುವುದು, ಇದರ ಮೇಲೂ ಸಹ ಕೇಳಿದ್ದಾರೆ. ಮತ್ತು ಭಾಷೆಯು ನೈಸರ್ಗಿಕ ಪ್ರಕ್ರಿಯೆಯಲ್ಲ, ಇದು ಒಂದು ಜೈವಿಕ ಹಾಗೂ ಆನುವಂಶಿಕವಾಗಿದೆ. ಇದರಲ್ಲಿ ಯಾವ್ಯಾವ ಅಂಶದ ಮೇಲೆ ಕೇಳಿದ್ದಾರೆ ಅಂತಂದರೆ ಭಾಷೆಯು ಯಾವ ಒಂದು ಸಂಕೇತಗಳ ಯಾದೃಚ್ಛಿಕವಾಗಿದೆ ಅಂತ ಕೇಳಿದ್ದಾರೆ, ಧ್ವನಿ ಸಂಕೇತಗಳ. ಮತ್ತು ಭಾಷೆಯು ಮಾನವ ನಿರ್ಮಿತವಾದದ್ದು, ಇದರ ಸಹ ಮೇಲೆ ಬಂದಿದೆ. ಭಾಷೆಯು ಅನುಕರಣೆಯಿಂದ ಮೂಡಿರುವುದು, ಇದ್ರ ಮೇಲೂ ಸಹ ಬಂದಿದೆ. ಭಾಷೆಯು ನೈಸರ್ಗಿಕ ಪ್ರಕ್ರಿಯೆವಲ್ಲ, ಇದು ಜೈವಿಕ ಹಾಗೂ ಆನುವಂಶಿಕವಾಗಿದೆ. ನೆಕ್ಸ್ಟು, ಯಾವುದೇ ಒಂದು ಭಾಷೆಯನ್ನು ಕಲಿಯಲು ಅನುಕರಣೆ ಅತ್ಯಂತ ಅವಶ್ಯಕವಾಗಿದೆ. ಇದು ಭಾಷೆಯ ಕಲಿಕೆಯ ಮೊದಲ ಹಂತವಾಗಿದೆ. ಇದರ ಮೇಲೂ ಸಹ ಕೇಳಿದ್ದಾರೆ. ಭಾಷೆಯನ್ನು ಕಲಿಯಲು ಯಾವುದರ ಒಂದು ಅವಶ್ಯಕವಾಗಿದೆ ಅಂತಂದರೆ ಅನುಕರಣೆ. ಈ ಒಂದು ಅನುಕರಣೆಯ ಭಾಷೆಯ ಮೊದಲ ಹಂತ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಮಗು ಕೂಡ ಸಿದ್ಧತೆ ಇದ್ದಾಗ ಮಾತ್ರ ಭಾಷೆ ಕಲಿತದಂತಲೇ ಹೇಳಿದ್ರು ಸಹ, ಸಿದ್ಧತೆ ಇದ್ದರೂ ಕೂಡ ಈ ಒಂದು ಅನುಕರಣೆಯ ಮೂಲಕನೇ ಯಾವುದೇ ಒಂದು ಭಾಷೆಯನ್ನು ಕಲಿತಾರಂತೆ ನಾವು ಹೇಳ್ಬೋದು. ನೆಕ್ಸ್ಟು, ಅಭ್ಯಾಸದಿಂದ ಭಾಷೆಯು ಸ್ಪಷ್ಟವಾಗಿ ಬೆಳೆಯುವುದು. ಯಾವುದೇ ಒಂದು ಮಗು ಯಾವುದೇ ಒಂದು ಭಾಷೆಯಲ್ಲಿ ಹಲವಾರು ದೋಷಗಳಿದ್ದರೂ ಸಹ ಈ ಒಂದು ಅಭ್ಯಾಸದಿಂದ ಯಾವುದೇ ಒಂದು ದೋಷಗಳಿದ್ದರೂ ಸಹ ಅದು ಸ್ಪಷ್ಟವಾಗಿ ಕಲಿತದಂತಲೇ ಹೇಳ್ಬೋದು. ಮತ್ತು ಭಾಷೆಯು ಒಂದು ಅಭಿವ್ಯಕ್ತಿ ಸಾಧನ ಹಾಗೂ ವಿಕಾಸದ ಸಾಧನ. ಇದು ಒಂದು ಅಭಿವ್ಯಕ್ತಿ, ನಾವು ಇನ್ನೊಬ್ಬರಿಗೆ ನಮ್ಮಲ್ಲಿರುವ ಅಭಿವ್ಯಕ್ತಿಗಳ ಸಾಧನ ಮತ್ತು ವಿಕಸನ ಸಾಧನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಿತ್ತಂದರೆ ನಮಗೆ ಭಾಷೆ ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಭಾಷೆ ಉತ್ಪಾದಕ ಗುಣ ಹೊಂದಿದೆ ಹಾಗೂ ಸ್ವೀಕೃತ ಹೊಂದಿದೆ. ಆಲ್ರೆಡಿ ನಾ ಹೇಳೀನಿ, ಸ್ವೀಕೃತ ಅಂದರೆ ಆಲಿಸುವಿಕೆ ಮತ್ತು ಓದುವಿಕೆ ಇವೆರಡು ಸ್ವೀಕೃತ ಕೌಶಲ್ಯಗಳಿದ್ದರೂ, ಉತ್ಪಾದನೆ ಗುಣ ಅಂದರೆ ಮಾತನಾಡುವುದು ಮತ್ತು ಬರಹ ಇವೆರಡು ಸಹ ಯಾವ ಗುಣ ಹೊಂದಿದೆ ಅಂದರೆ ಉತ್ಪಾದಕ ಗುಣ ಹೊಂದಿವೆ ಅಂತ ಹೇಳ್ಬೋದು. ಇವೆಲ್ಲವೂ ಸಹ ಭಾಷೆ ಬೋಧನದಲ್ಲಿ ಬರುವ ಕೌಶಲ್ಯನೇ ಅಂತ ಹೇಳ್ಬೋದು. ಕೊನೆಯದಾಗಿ ಭಾಷೆ ಒಂದು ಪರಿವರ್ತನಾಶೀಲವಾಗಿರುವುದು ಅಂದರೆ ಏನು, ಇದೊಂದು ಇಂಪ್ರೂವ್ಮೆಂಟ್ ಅಂತಂದರೆ ಯಾವುದೇ ಒಂದು ಭಾಷೆ ಕಲಿತಾಗ ನಮಗೆ ಮಾತನಾಡ್ಲಿಕ್ಕೆ ಬಂದರೆ ಸಹ ಇದು ಒಂದು ಪರಿವರ್ತನೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸಾಮಾಜಿಕ ಕ್ರಿಯೆ ಸಂಪರ್ಕ ಸಾಧನ ಆಗಿದೆ. ಅಂದರೆ ಯಾವುದೇ ಒಂದು ಭೌಗೋಳಿಕ ಗಡಿ ಇಲ್ಲಿ ಅಂದರೆ ನಮ್ಮ ದೇಶದಲ್ಲಿ ಬೇರೆ ದೇಶದಲ್ಲಿ ಒಂದು ಗಡಿಯಿಂದ ಇನ್ನೊಂದು ಗಡಿಗೆ ಹೋದಾಗ ನಾವು ಸರಳತೆ ಯಾವುದೇ ಒಂದು ಏನಾದರೂ ಕೇಳಬೇಕಿತ್ತಂದರೆ ನಮ್ಗೆ ಇಂಪಾರ್ಟೆಂಟ್ ಏನು ಬೇಕು ಅಂದರೆ ಭಾಷೆ ಬೇಕು. ಮತ್ತು ಭಾಷೆಯು ಒಂದು ಕ್ರಮಬದ್ಧವಾಗಿ ಮತ್ತು ಅರ್ಥಪೂರ್ಣವಾಗುವುದು ಅಂತಲೇ ಹೇಳ್ಬೋದು. ಕ್ರಮಬದ್ಧತೆಯಿಂದ ಅರ್ಥಪೂರ್ಣತೆಗೆಡೆಗೆ ಸಾಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಇದೊಂದು ಆಲೋಚನಾ ವಿಧಾನ ಅಂತಲೇ ಹೇಳ್ಬೋದು. ನೆಕ್ಸ್ಟು ಭಾಷೆಯನ್ನು ಸ್ವಾಭಾವಿಕ ಕ್ರಮದಲ್ಲಿ ಕಲಿಸಬೇಕು. ಅಂದರೆ ಯಾವುದೇ ಒಂದು ನಮ್ಮ ಮಕ್ಕಳಿಗೆ ಮೊದಲು ಭಾಷೆ ಕಲಿಸ್ತೀವಿ ಅಂತಂದರೆ ಅಲ್ಲಿ ಸರಳತೆಯಿಂದ ಸಂಕೀರ್ಣ ಇರಬೇಕೇ ಹೊರತು ಕಠಿಣತೆಯಿಂದ ಸರಳತೆ ಎಡೆಗೆ ಹೋಗಬಾರ್ದು. ಫಾರ್ ಎಕ್ಸಾಂಪಲ್, ಮೊದಲು ಮಗುವಿಗೆ ಆಲಿಸುವಿಕೆ ಗುಣ ಬೆಳೆದ ನಂತರನೇ ಅದು ಮಾತನಾಡ್ತದೆ. ಸೊ ಅದು ಕೇಳುವ ಕೌಶಲ್ಯನೇ ಇದ್ದಿಲ್ಲ ಅಂತಂದರೆ ಅದು ಹೆಂಗೆ ಮಾತಾಡ್ತದೆ? ಸೊ ಅದಕ್ಕಾಗಿ ನಾವು ಸರಳತೆಯಿಂದ ಸಂಕೀರ್ಣ ಕಡೆಗೆ ಹೋಗಬೇಕು. ನೆಕ್ಸ್ಟ್ ಭಾಷೆಯನ್ನು ಅನ್ವಯ ಮಾಡುತ್ತಾ ಕಲಿಸಬೇಕು. ಅಂದರೆ ಯಾವುದೇ ಒಂದು ಸಾರಿ ನಾವು ಯಾವುದೇ ಒಂದು ವಿಷಯ ಕೂಡ ಮಕ್ಕಳಿಗೆ ಅನ್ವಯ ರೀತಿಯಲ್ಲಿ ಹೇಳಿದಾಗ ಆ ಒಂದು ವಿಷಯದಲ್ಲಿ ಅವರು ಸಂಪೂರ್ಣ ಕೌಶಲ್ಯತೆಯನ್ನು ಪಡೆದುಕೊಳ್ಳುತ್ತಾರೆ. ಮತ್ತು ವಿವಿಧ ಸನ್ನಿವೇಶಕ್ಕೆ ಅನುಗುಣವಾಗಿ ಕಲಿಸಬೇಕು. ಅಲ್ಲಿ ನಾವು ಸನ್ನಿವೇಶ ಸಂದರ್ಭ ನೋಡಿಕೊಂಡು ಮಕ್ಕಳಿಗೆ ಕಲಿಸೋದ್ರಿಂದ ಅವರು ಬಹಳ ದಿನಗಳವರೆಗೆ ಅದನ್ನು ನೆನಪಿನಲ್ಲಿ ಸಹ ಇಟ್ಕೊಳ್ತಾರೆ. ನೆಕ್ಸ್ಟ್ ಮಗು ಶೂನ್ಯ ವಾತಾವರಣದಲ್ಲಿ ಭಾಷೆಯನ್ನು ಕಲಿಯುವುದಕ್ಕೆ ಸಹಾಯ ಮಾಡ್ತದೆ ಅಂತಲೇ ಹೇಳ್ಬೋದು. ವಿವಿಧ ಸನ್ನಿವೇಶ ಸಂದರ್ಭಗಳಿಗೆ ಅನುಗುಣವಾಗಿ ನಾವೇನು ಮಾಡಬೇಕು, ಮಕ್ಕಳಿಗೆ ಭಾಷೆಯನ್ನು ಕಲಿಸಬೇಕು. ನೆಕ್ಸ್ಟ್ ಭಾಷೆಯನ್ನು ಅರ್ಥಪೂರ್ಣ ವಾಕ್ಯಗಳ ಮೂಲಕ ಪ್ರಾರಂಭಿಸಬೇಕು. ಫಾರ್ ಎಕ್ಸಾಂಪಲ್, ಮನೋವಿಜ್ಞಾನಿಗಳಾದ ಗೆಸ್ಟಾಲ್ಟ್ ಅವರು ಏನು ಹೇಳ್ತಾರಂದರೆ, ಯಾವುದೇ ಒಂದು ವಿಷಯವನ್ನು ನಾವು ಸಮಗ್ರವಾಗಿ ಮತ್ತು ಪೂರ್ಣ ದೃಷ್ಟಿಯಲ್ಲಿ ಕಲಿಸಬೇಕೇ ಹೊರತು ಬಿಡಿ ಬಿಡಿಯಾಗಿ ಕಲಿಸಿದರೆ ಅವರಿಗೆ ಅರ್ಥಪೂರ್ಣ ಆಗುವುದಿಲ್ಲ. ಇವರು ಗೆಸ್ಟಾಲ್ಟ್ ಪಂಥದ ಮನೋವಿಜ್ಞಾನಿ ಕೋಲರ್ ಹೇಳಿದ್ದಾರೆ, ಯಾವುದೇ ಒಂದು ವಿಷಯವನ್ನು ನಾವು ಅಂತರ್ದೃಷ್ಟಿ ಒಳಹೊಕ್ಕಿ ಓದಿದಾಗ ಮಾತ್ರ ನಮಗೆ ಅರ್ಥ ಆಗ್ತದೆ. ಅದೇ ನಾವು ವಿಷಯವನ್ನು ಮೇಲ್ಮೇಲೆ ಓದಿದರೆ ಏನಾಗಲ್ಲ, ಅರ್ಥ ಆಗಂಗಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಪೂರ್ಣ ದೃಷ್ಟಿಯಲ್ಲಿ ಅವರಿಗೆ ನಾವು ಕಲಿಸಬೇಕು. ನೆಕ್ಸ್ಟು ಶಾಲೆಯ ಒಳಗಿನ ಹಾಗೂ ಹೊರಗಿನ ವ್ಯಕ್ತಿ ಅಥವಾ ವಿದ್ಯಾರ್ಥಿಗಳಿಗೆ ಓದು ಬರಹ ಬಾರದವರಿಗೆ ಭಾಷೆಯನ್ನು ಕಲಿಸುವಾಗ ವಾಕ್ಯ ಪದ್ಧತಿಯನ್ನು ಅನುಸರಿಸಬೇಕು. ಕೆಲವೊಂದು ಸಾರಿ ಹಿಂದಿನ ಕಾಲದವರು ಓದಿರಲ್ಲ, ಆವಾಗ ಅವ್ರಿಗೆ ನಾವು ಫಸ್ಟ್ ಟೈಮ್ ಭಾಷೆಯನ್ನು ಕಲಿಸ್ತಿರ್ತೀವಿ ಅಂತಂದರೆ ಅವರಿಗೆ ಸರಳವಾದ ವಾಕ್ಯದ ಮೂಲಕ ಕಲಿಸೋದ್ರಿಂದ ಅವರು ಬಹಳ ಬೇಗನೆ ಈ ಒಂದು ಭಾಷೆಯನ್ನು ಕಲಿತಾರೆ ಅಂತಲೇ ಹೇಳ್ಬೋದು.
ನೆಕ್ಸ್ಟು ಭಾಷೆಯನ್ನು ಸಂವಹನದ ಮೂಲಕ ಕಲಿಸಬೇಕು. ಯಾವುದೇ ಒಂದು ಭಾಷೆಯನ್ನು ನಾವು ಕಲಿಸುವಾಗ ಸಂವಹನ ಅಂದರೆ ನಮ್ಮಿಬ್ಬರ ಮಧ್ಯೆ ಸಂವಹನ ಇದ್ದಿದ್ದಿಲ್ಲ ಅಂದರೆ ಅಲ್ಲಿ ಮಾತಿನ ಅಥವಾ ಓದಿನ ಮೂಲಕ, ಬರಹದ ಮೂಲಕ ಈ ರೀತಿಯಾಗಿ ಕಲಿಸಬೇಕು. ಅಲ್ಲಿ ಇಬ್ಬರು ಈ ರೀತಿಯಾಗಿ ಸಂವಹನ ಇದ್ದಿದ್ದಿಲ್ಲ ಅಂತಂದರೆ ಅಲ್ಲಿ ಭಾಷೆ ಕಲಿಯಂಗಿಲ್ಲ. ಮತ್ತು ಕತೆ, ಸಂಭಾಷಣೆ, ಪ್ರಶ್ನೋತ್ತರ ಈ ರೀತಿಯಾಗಿ ಅವರಿಗೆ ನಾವು ಆ್ಯಕ್ಟಿವಿಟಿ ಮೂಲಕ ಅವರ ಬಾಯಿಂದಲೇ ಹೇಳಿಸೋದ್ರಿಂದ ಸಂವಹನ ಅವರಲ್ಲಿ ಬಹಳಷ್ಟು ಈಸಿ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಭಾಷೆಯನ್ನು ಅನುಕ್ರಮವಾಗಿ ಕಲಿಸಬೇಕು. ಆಲ್ರೆಡಿ ಹೇಳಿನಿ, ಭಾಷೆಯನ್ನು ವ್ಯವಸ್ಥಿತವಾಗಿ ಜೋಡಿಸಿ ಕಲಿಸಿದಾಗ ಇದು ಒಂದು ಪೂರ್ಣವಾಗುವುದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಭಾಷಾ ಕಲಿಕಾ ನಿಯಮಗಳು. ಯಾವುದೇ ಒಂದು ಭಾಷೆ ಕಲಿಬೇಕಿದ್ದರೆ ಯಾವ ಯಾವ ನಿಯಮಗಳು ಹೊಂದಿರ್ತವೆ? ಸರಳ ಪದಗಳಿಂದ ಸಂಯುಕ್ತ ಪದಗಳು. ನಾವು ಆಲ್ರೆಡಿ ಹೇಳೀನಿ, ಓದು ಕಲಿಸೋ ಪದ್ಧತಿಗಳಲ್ಲಿ ಮಕ್ಕಳಿಗೆ ಸರಳ ಹೇಳಿದಾಗ ಮಾತ್ರ ಅವರು ಭಾಷೆಯಲ್ಲಿ ಇಷ್ಟು ಸರಳ ಅದ ಅಂತೇಳಿ ಅವ್ರ ಬಳಿ ಕ್ಯೂರಿಯಾಸಿಟಿ ಬರ್ತದೆ. ತದನಂತರ ನಮ್ಮ ಸಂಯುಕ್ತ ವಿಜಾತಿ ಪದಗಳು ಕಲಿಸೋದ್ರಿಂದ ಅವರು ಬೇಗನೆ ಅರ್ಥ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಸಂಬಂಧ ಇರುವ ಪದಗಳು ಹಾಗೂ ವಾಕ್ಯಗಳನ್ನು ಮೊದಲು ಕಲಿಸಬೇಕು. ನೆಕ್ಸ್ಟ್ ಪರಿಚಿತ ಪದಗಳಿಂದ ಅಪರಿಚಿತ ಪದಗಳವರೆಗೆ ಕಲಿಸಬೇಕು. ಪೂರ್ಣ ವಾಕ್ಯದಿಂದ ಬಿಡಿಯಾದ ಪದಗಳನ್ನು ಕಲಿಸಬೇಕು. ನೆಕ್ಸ್ಟ್ ವ್ಯಾಕರಣದ ಅಂಶಗಳನ್ನು ಪ್ರಾಯೋಗಿಕವಾಗಿ ಕಲಿಸಬೇಕು. ಫಾರ್ ಎಕ್ಸಾಂಪಲ್, ಬಾಯ್ದೆರೆ ಓದುವಿನ ನಂತರ ಮೌನ ಓದನ್ನು ಕಲಿಸಬೇಕು. ಫಸ್ಟಿಗೆ ಅವರಿಗೆ ಮೌನ ಓದು ಕಲಿಸಿದರೆ ಅವರು ಓದುವ ಕೌಶಲ್ಯ ಬಲ್ಲಿ ಬೆಳೆಯಂಗಿಲ್ಲ. ಫಸ್ಟಿಗೆ ಅವ್ರಿಗೆ ನಾವು ಗಟ್ಟಿ ವಾಚನದ ನಂತರ ಮೌನ ವಾಚನ ಓದಿಸಬೇಕು. ಮತ್ತು ಮೌನ ಓದಿನಲ್ಲಿ ಸಹಜ ಓದು ನಂತರ ಅರ್ಥಗ್ರಹಿಸಿಕೆ. ಯಾವಾಗ ಅವರು ಮೌನ ಓದುವಾಗ ಅವರಿಗೆ ಅರ್ಥಗ್ರಹಿಕೆ ಆದಾಗ ಮಾತ್ರ ಅದು ಒಂದು ಸಕ್ಸಸ್ಫುಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮತ್ತು ಮಾತೃಭಾಷೆಯನ್ನು ಮೊದಲು ಕಲಿಸಬೇಕು. ನಾವು ಮಾತೃಭಾಷೆನೇ ಕಲಿಸ್ಲಾರ್ದೇ ಬೇರೆ ಭಾಷೆ ಕಲಿಸ್ದೇವೆ ಅಂದ್ರೆ ಅವ್ರಿಗೆ ಭಾಷೆದಲ್ಲಿ ಹಿಡಿತನೇ ಇರೋಂಗಿಲ್ಲ. ನೆಕ್ಸ್ಟು ಮಾತೃಭಾಷೆ ಯಾಕೆ ಕಲಿಸಬೇಕಂದರೆ ಮಗುವಿನ ಮೊದಲು ಮಾತೃಭಾಷೆ ಕಲಿಸಬೇಕು, ನಂತರ ಪರಭಾಷೆಯನ್ನು ಕಲಿಸಬೇಕು. ಮೊದಲಿಗೆ ಪರಭಾಷೆಯನ್ನು ಕಲಿಸಿದರೆ ಅದು ಮಗುವಿನ ವಿಕಾಸದ ಮೇಲೆ ಬಂಡೆ ಎಳೆದಂತಾಗುತ್ತದೆ. ಇದು ಒಂದು ಅವೈಜ್ಞಾನಿಕ ವಿಧಾನ ಅಂತಲೇ ಹೇಳ್ಬೋದು. ಸೊ ಭಾಷೆಯನ್ನು ಕಲಿಸುವಾಗ ಧ್ವನಿಗಳ ಸ್ವರೂಪ, ಭಾಷೆಯ ಜಾಯಮಾನ, ಶೈಲಿ ಹಾಗೂ ಅಭಿವ್ಯಕ್ತಿ, ಸೃಜನಶೀಲತೆ, ಅರ್ಥಗ್ರಹಿಕೆ ಇತ್ಯಾದಿಗಳಿಗೆ ಗಮನ ನೀಡಬೇಕು. ಸೊ ಆದ್ದರಿಂದ ನಾವು ಮೊದಲು ಮಾತೃಭಾಷೆಯನ್ನು ಕಲಿಸಬೇಕು. ಸೊ ಪ್ಲೀಸ್ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.